ಬಿಟಿವಿ ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಲಂಚದ ಡೀಲ್ ಮಾಡಿದಂತ ಅಧಿಕಾರಿಗಳು ಇದೀಗ ಸಸ್ಪೆಂಡ್ ಆಗಿದ್ದಾರೆ. ಬಿಟಿವಿ ವರದಿಯ ಬೆನ್ನಲ್ಲೇ ಅಬಕಾರಿ ಸಚಿವರ ನಿರ್ಧಾರ ಇದು. ಲಂಚದ ಡೀಲ್ ಅನ್ನ ಮಾಡಿದಂತಹ ಅಧಿಕಾರಿಗಳು ಇದೀಗ ಸಸ್ಪೆಂಡ್ ಆಗಿದ್ದಾರೆ. ಬಿಟಿವಿ ವರದಿಯ ಬೆನ್ನಲ್ಲೇ ಅಬಕಾರಿ ಸಚಿವರು ಈ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಸಸ್ಪೆಂಡ್ ಮಾಡೋದಾಗಿ ಅಬಕಾರಿ ಸಚಿವ ಆರ್.ಬಿ. ತಿಮ್ಮಾಪುರ ಹೇಳಿಕೆಯನ್ನ ನೀಡಿದ್ದಾರೆ. ಇಬ್ಬರ ಆಡಿಯೋವನ್ನ ವಿಡಿಯೋವನ್ನ ಕೂಡ ಕೇಳಿಸ್ಕೊಂಡಿದ್ದೇನೆ. ಏನ್ ಮಾತನಾಡಿದ್ದಾರೆ, ಯಾವ ರೀತಿಯಾಗಿ ಡೀಲ್ ಮಾಡ್ತಾ ಇದ್ರು, ಸೊ ಕೇಳಿಸ್ಕೊಂಡಿದ್ದೇನೆ. ಅಬಕಾರಿ ಡಿಸಿ ರವಿಶಂಕರ್, ಇನ್ಸ್ಪೆಕ್ಟರ್ ಶಿವಶಂಕರ್ ಮೇಲೆ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿದೆ. ತಕ್ಷಣಕ್ಕೆ ಸಸ್ಪೆಂಡ್ ಮಾಡಿ ಇಲಾಖಾ ತನಿಖೆಗೆ ಸೂಚನೆಯನ್ನ ನೀಡಲಾಗಿದೆ ಅಂತ ಹೇಳಿ ಹಿರಿಯ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಆರ್.ಬಿ. ತಿಮ್ಮಾಪುರ ಅವರ ವಿರುದ್ಧವಾಗಿ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಸೂಚನೆಯನ್ನ ನೀಡಿದ್ದಾರೆ ಸಚಿವರು. ಲಂಚದ ಡೀಲ್ ಮಾಡಿದಂತಹ ಅಧಿಕಾರಿಗಳು ಇದೀಗ ಸಸ್ಪೆಂಡ್ ಆಗಿದ್ದಾರೆ. ಸೂಚನೆಯನ್ನ ಖುದ್ದು ಸಚಿವರೇ ನೀಡಿದ್ದಾರೆ. ಬಿಟಿವಿ ವರದಿಯ ಬೆನ್ನಲ್ಲೇ ಅಬಕಾರಿ ಸಚಿವರ ನಿರ್ಧಾರ ಇದು. ಸತತವಾಗಿ ಬಿಟಿವಿ ವರದಿಯನ್ನ ಕೂಡ ಮಾಡಿತ್ತು. ಬಿಟಿವಿ ವರದಿಯ ಇಂಪ್ಯಾಕ್ಟ್ ಇದು. ಸಸ್ಪೆಂಡ್ ಮಾಡೋದಾಗಿ ಈಗಾಗಲೇ ಅಬಕಾರಿ ಸಚಿವ ತಿಮ್ಮಾಪುರ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಆಡಿಯೋ ವಿಡಿಯೋವನ್ನ ಕೇಳಿಸಿಕೊಂಡಿದ್ದೇನೆ. ಅಬಕಾರಿ ಡಿಸಿ ರವಿಶಂಕರ್, ಇನ್ಸ್ಪೆಕ್ಟರ್ ಶಿವಶಂಕರ್ ಮೇಲೆ ಕ್ರಮಕ್ಕೆ ಸೂಚನೆಯನ್ನ ನೀಡಲಾಗಿದೆ. ತತ್ಕ್ಷಣಕ್ಕೆ ಸಸ್ಪೆಂಡ್ ಮಾಡಿ ಇಲಾಖಾ ತನಿಖೆಗೆ ಸೂಚನೆಯನ್ನ ನೀಡಿದ್ದೇನೆ. ಹಿರಿಯ ಅಧಿಕಾರಿಗಳಿಗೆ ಈ ಸಂಬಂಧವಾಗಿ ಸೂಚನೆಯನ್ನ ಕೊಟ್ಟಿದ್ದೇನೆ ಅಂತ ಹೇಳಿ ಆರ್.ಬಿ. ತಿಮ್ಮಾಪುರ ಅವರು ಹೇಳಿಕೆ ನೀಡಿದ್ದಾರೆ. ಮಂಡ್ಯ ಅಬಕಾರಿ ಡಿಸಿ ಡೀಲ್ ಸ್ಫೋಟಕವಾದ ವಿಚಾರವನ್ನ ತಿಳಿಸಿತ್ತು ಬಿಟಿವಿ. ಸತತವಾಗಿ ವರದಿಯನ್ನ ಕೂಡ ಮಾಡಿತ್ತು. ಬಾರ್ ಲೈಸೆನ್ಸ್ ಬೇಕು ಅಂದ್ರೆ ಲಕ್ಷ ಲಕ್ಷ ಕೊಡಬೇಕಾಗಿತ್ತು ಇವರಿಗೆ, ಲಕ್ಷ ಲಕ್ಷ ಕೊಡಬೇಕಾಗಿತ್ತು ಇವರಿಗೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಜಿಲ್ಲಾ ಉಸ್ತುವಾರಿ ಶಾಸಕರಿಗೂ ಕೂಡ ಹಣವನ್ನ ಕೊಡಬೇಕಂತೆ. ಈ ರೀತಿಯಾಗಿ ಆಡಿಯೋ ವಿಡಿಯೋ ಸಮೇತವಾಗಿ ಡೀಲ್ ಅನ್ನ ಬಯಲು ಮಾಡಿರ್ತಾರೆ ದೂರುದಾರ. ಅದರ ಬೆನ್ನಲ್ಲೇ ತಿಮ್ಮಾಪುರ ಅವರು ಕೂಡ ಆ ಒಂದು ಆಡಿಯೋವನ್ನ ಕೇಳಿಸ್ಕೊಂಡಿದ್ದಾರೆ. ಅದಾದಂತಹ ಬೆನ್ನಲ್ಲೇ ಬಿಟಿವಿಯ ವರದಿಯ ಬೆನ್ನಲ್ಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ತಿಮ್ಮಾಪುರ ಅವರು, ಅಂದ್ರೆ ಸಚಿವ ತಿಮ್ಮಾಪುರ ಅವರು ಏನ್ ಮಾತನಾಡಿದ್ದಾರೆ ಈ ಸಂಬಂಧವಾಗಿ ಕೇಳೋಣ.
ಕೆಲವು ತುಣುಕುಗಳನ್ನು ನೋಡಿದೆ ನಾನು. ಆಡಿಯೋದಲ್ಲಿ ಅವ್ರು ಯಾರು ಇನ್ಸ್ಪೆಕ್ಟರ್ ಶಿವಶಂಕರ್ ಅಲ್ಲ, ಶಿವಶಂಕರ್ ಹಾಗೂ ರವಿಶಂಕರ್ DC ಇಬ್ಬರು ಮಾತಾಡಿದ್ದು ನಾನು ಗಮನಿಸಿದ್ದೀನಿ. ಅಂದರೆ ಅದೇ ನಾನು ಬರ್ತಾ ಮೊಬೈಲ್ದಲ್ಲಿ ನೋಡ್ತಕ್ಕಂಥ ವಿಷಯದಲ್ಲಿ ಅಂತಹ ಅಧಿಕಾರಿಗಳ ಮೇಲೆ ಇಮಿಡಿಯೇಟ್ ಕಠಿಣ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಸೂಚನೆ ನೀಡಿದ್ದೇನೆ. ಇವತ್ತು ಅವ್ರ ಮೇಲೆ ಕ್ರಮ ಕೈಗೊಳ್ಳಿ, ಆನಂತರ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿ ಅಂತೇಳಿ ಆಲ್ರೆಡಿ ನಾನು ಬರ್ತಾ ರೋಡ್ನಲ್ಲೇ ಅವ್ರಿಗೆ ಕ್ರಮ ಕೈಗೊಳ್ಳಲಿಕ್ಕೆ ತಿಳಿಸಿದ್ದೇನೆ. ಯಾವ್ಯಾವ ಮಂತ್ರಿಗಳಾಗಿ ಎಲ್ಲರೂ ಇದ್ರಾಗಿದ್ದು ಬಂದೇ ಬಂದಿದೆ ಹೇಳಿದ್ದಾರೆ. ಅಂಥವೆಲ್ಲ ಅಲ್ಲೊಂದು ಇಲ್ಲೊಂದು ಘಟನೆಗಳಾಗ್ತವೆ, ಅಂಥ ಅಧಿಕಾರಿಗಳು ಅದಾರೆ, ಅಂಥವ್ರ ಮೇಲೆ ಕ್ರಮ ಕೈಗೊಳ್ಬೇಕಾಗತ್ತೆ. ನಾನಂತೂ ಇಮಿಡಿಯೇಟ್ ಕ್ರಮ ಕೈಗೊಳ್ತೇನೆ.
ಅವ್ರಿಗೇನು ಸಸ್ಪೆನ್ಷನ್ ಮಾಡ್ತೀರಾ ಹೆಂಗೆ ಸರ್?
ಸಸ್ಪೆಂಡ್ ಮಾಡ್ತಾ ಇದ್ದೀವಿ. ಆನಂತರ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ತಾರೆ.
ಎನ್ಕ್ವೈರಿ ಆಗಿ ತಪ್ಪಿತಸ್ಥರಲ್ಲ ಅನ್ನೋ ತನಕ ಅವ್ರಿಗೇನು ಹುದ್ದೆ ಗಿದ್ದೆ ಏನಿಲ್ಲ.
ಅದೇನು ಕೊಡೋಕ್ಕಾಗತ್ತೆ ರೀ?
ಅಂದ್ರೆ ಬೇರೆಯವ್ರ ಸಚಿವರಾಗಿದ್ದಾಗಲೂ ಇದೇ ತರ ಇತ್ತು ನಿಮ್ಮ ಇಲಾಖೆ.
ಅಲ್ಲ, ನೀವೇ ಟಿವಿಯಾಗ ಅದು ನೋಡಿದ್ದೀನಪ್ಪ, ನಾನು ಪೇಪರ್ದಲ್ಲಿ ಓದಿದ್ದೀನಿ. ಎಲ್ಲರೂ ಇದ್ರಾಗ ಇದೊಂದೊಂದೊಂದು ಬಂದೇ ಇದೆ. ಒಬ್ಬೊಬ್ರು ಅಧಿಕಾರಿಗಳು ಇಂಥದ್ದು ಮಾಡ್ತಾರೆ, ಅವ್ರ ಮೇಲೆ ಕ್ರಮ ಆಗ್ತೈತೆ. ಇದು ಸುಧಾರಣೆ ಮಾಡಬೇಕು. ಏನೇ ಸುಧಾರಣೆ ನೋಡಿ, ಆನ್ಲೈನ್ದಲ್ಲಿ ಅರ್ಜಿ ಹಾಕ್ಸಕ್ಕೆ ಹೇಳಿದ್ದೀವಿ. ಆನ್ಲೈನಲ್ಲಿ ಅರ್ಜಿ ಹಾಕಿದಾಗ ಅದನ್ನೇನೋ ಗ್ರೌಂಡ್ ಹಚ್ಚಿ ರಿಜೆಕ್ಟ್ ಮಾಡ್ಕೊತ ಹೋಗಿದ್ದಾನೆ. It is wrong. ನಾನು ತಿಳಿದಂಗೆ ಇನ್ನೂ ರಿಪೋರ್ಟ್ ತರಿಸ್ಬೇಕು ನಾನು. ಇದು ತಪ್ಪು ಅಂತಕ್ಕಂಥ ಭಾವನೆ ನಾನು ಬಂದಿದ್ದೀನಿ. ಇಂಥವ್ರ ಮೇಲೆ ನಾವು ಕ್ರಮ ಕೈಗೊಳ್ಬೇಕಾಗತ್ತೆ. This is wrong. ಇಂಥವು ಡಿಪಾರ್ಟ್ಮೆಂಟ್ ನೋಡಿ, ರೇಣುಕಾಚಾರ್ಯ ಇದ್ದಾಗ ನಡೀತು, ನಮ್ಮ ಸತೀಶ್ ಜಾರಕಿಹೊಳಿ ಅನ್ನೋರು ಇದ್ದಾಗ ಬಂತು. ಇನ್ನೊಬ್ರು ಇದ್ರಲ್ಲ ನನ್ನ ಹಿಂದ್ಗಡೆ ಯಾರು, ಗೋಪಾಲ
ಗೋಪಾಲ.
ಗೋಪಾಲ.
ಇದ್ದಾಗ. ಇದು ಟ್ರಾನ್ಸಾಕ್ಷನ್ ನಡೀತಾ ಇರೋದ್ರಿಂದ ಅಲ್ಪ ಸ್ವಲ್ಪ ಎಲ್ಲೋ ಇಂಥ ವ್ಯವಹಾರಗಳು ಆಗ್ತವೆ. ಅದನ್ನು ಶಕ್ತಿದಟ್ಟು ಅದನ್ನ ಕಠಿಣ ಕ್ರಮ ಕೈಗೊಳ್ಬೇಕು. ಕೆಲವು ಹೊಸ ಕಾನೂನುಗಳನ್ನು ತಂದು ಅದನ್ನ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಅದನ್ನ ಮಾಡ್ತಾ ಇದ್ದೀವಿ.